ವರ್ಷದ ಈ ಸಪಲಮ್ಮ ದೇವಿಯ ಜಾತ್ರೆ ಹೇಗಿದೆ, ಎಷ್ಟು ಎತ್ತುಗಳು ಸೇರಿದೆ ಅನ್ನುವಂತಹ ಕಂಪ್ಲೀಟ್ ಆದಂತಹ ಡೀಟೇಲ್ಸ್ ನ ನೀವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀರಾ. ಹಾಗೆ ನಿಮ್ಗೆ ಈ ವಾರ ಕಂಪ್ಲೀಟ್ ಆಗಿ ಸಪಲಮ್ಮ ದೇವಿಯ ಜಾತ್ರೆಯ ವಿಡಿಯೋಗಳು ಬರ್ತಾ ಇರುತ್ತೆ. ವಿಡಿಯೋನ ಮಿಸ್ ಮಾಡದೆ ನೋಡಿ, ಯಾಕಂದ್ರೆ ತುಂಬಾ ಜನ ಜಾತ್ರೆಗೆ ಬರೋದಕ್ಕಾಗಿರೋದಿಲ್ಲ. ಸೊ ಹಾಗಾಗಿ ಜಾತ್ರೆಯನ್ನ ಕಂಪ್ಲೀಟ್ ಆಗಿ ಕವರ್ ಮಾಡೋದಕ್ಕೆ ಟ್ರೈ ಮಾಡಿದೀನಿ. ಸೊ ಕಂಪ್ಲೀಟ್ ಆದಂತಹ ಡೀಟೇಲ್ಸ್ ಅನ್ನ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಸೊ ಪ್ರತಿಯೊಂದು ವಿಡಿಯೋನು ಕೂಡ ಮಿಸ್ ಮಾಡದೆ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ಏಳು ಜೊತೆ ಎತ್ತುಗಳನ್ನ ಕಟ್ಟಿದ್ದಾರೆ. ಈ ಏಳು ಜೊತೆ ಎತ್ತುಗಳು ಯಾರ್ದು, ಎಲ್ಲಿಂದ ಬಂದಿದ್ದಾರೆ, ಎಷ್ಟು ವರ್ಷದಿಂದ ಈ ಒಂದು ಜಾತ್ರೆಗೆ ಬರ್ತಿದ್ದಾರೆ ಅನ್ನುವಂತಹ ಕಂಪ್ಲೀಟ್ ಆದಂತಹ ಡೀಟೇಲ್ಸ್ ಅನ್ನ ಕೇಳ್ತಾ ಹೋಗೋಣ. So let start. Hi sir, ನಮಸ್ತೆ. ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ, magadi ಮೇಡಮ್.
magadi. ಪ್ರತಿ ವರ್ಷ ಸಪಲಮ್ಮ ದೇವಿಯ ಜಾತ್ರೆಗೆ ಬರ್ತೀರಾ?
ಬರ್ತೀವಿ ಬರ್ತೀವಿ.
ಓಕೆ, ಎಷ್ಟ್ ಜೊತೆ ಎತ್ತುಗಳನ್ನ ಹಾಕೊಂಡ್ ಬಂದಿದ್ದೀರಾ?
ಏಳು ಜೊತೆ ಹಾಕೊಂಬಂದಿದ್ದೀವಿ.
ಏಳ್ ಜೊತೆ. ಎಲ್ಲ ಅಂದ್ರೆ ಈಗ ಎಷ್ಟೆಲ್ಲ ಆಗಿದೆ?
ಒಂದು ಜೊತೆ ಒಂದೂವರೆ ಲಕ್ಷ, ಒಂದು ಜೊತೆ ಒಂದು ಅರವತ್ತು, ಒಂದು ಲ ಒಂದು ಜೊತೆ ಒಂದು ಲಕ್ಷ, ಒಂದು ಜೊತೆ ತೊಂಬತ್ತು ಲಕ್ಷ ತೊಂಬತ್ತು ಸಾವಿರ, ಆ ಥರ ಎಲ್ಲ.
ಹಾ ಹ್ಮ್ ಹ್ಮ್ ಅಲ್ಲ, ಎಷ್ಟೆಲ್ಲ ಆಗಿದೆ ಎಲ್ಲ?
ಅಲ್ಲು ಎರಡಲ್ಲು, ನಾಲ್ಕಲ್ಲು, ಆರಲ್ಲು, ಕಡೆಯಲ್ಲೂ ಇದೆ.
ಹಾ ಓಕೆ, ನೀವು ಯಾವಾಗ್ಲೂ ಮನೆಯಲ್ಲಿ hallikar ಎತ್ತುಗಳನ್ನ ಸಾಕ್ತೀರಾ? ಹೋರಿ ಮನೆಯಲ್ಲಿ ಯಾವಾಗ್ಲೂ ಎಷ್ಟ್ ಎಷ್ಟ್ ಜೊತೆ ಇರುತ್ತೆ ಯಾವಾಗ್ಲೂ?
ಸಾಕ್ತೀವಿ ಸಾಕ್ತೀವಿ ಮನೇಲಿ. ಹೌದು, ಒಂದು ಎರಡು ಜೊತೆ ಇರುತ್ತೆ ಮನೇಲಿ.
ಹೌದಾ? ಈಗ ಎತ್ತುಗಳನ್ನ ಏನು ಉಳುಮೆಗೆ ಉಪಯೋಗಿಸ್ತೀರಾ, ಶೋಕಿಗೂ ಸಾಕ್ತೀರಾ, ಮೆರವಣಿಗೆ ಎಲ್ಲ ಮಾಡ್ತೀರಾ?
ಉಳುಮೆಗೆ ಉಪಯೋಗಿಸ್ತೀವಿ, ಶೋಕಿಗೂ ಸಾಕ್ತೀವಿ. ಹೌದು ಹೌದು ಹೌದು.
ಓಕೆ, ಹೇಗ ಅನಿಸ್ತಾ ಇದೆ ಜಾತ್ರೆ?
ಜಾತ್ರೆ ಪರವಾಗಿಲ್ಲ, ಏನು ವ್ಯಾಪಾರ ಇಲ್ಲ ಮೇಡಮ್.
ಹೌದಾ?
ಹೌದು,
ಈ ವರ್ಷ ಅಂದ್ರೆ ಆ, ತುಂಬಾ ಅಂದ್ರೆ ಈಗ ಒಂದೇ ಸಲ ಎತ್ತುಗಳು ಸೇರ್ಲಿಲ್ಲ ಅಲ್ವಾ?
ತುಂಬ. ಹೌದು ಹೌದು, ಜನರು ಗಿರಾಕಿ, ವ್ಯಾಪಾರ ವ್ಯಾಪಾರನೂ ಕಡಿಮೆ, ವ್ಯಾಪಾರನೂ ಕಡಿಮೆ.
ಒಂದೊಂದ್ ಜೊತೆನೆ ಒಂದೊಂದ್ ಜೊತೆನೆ ಸೇರ್ತಾ ಇತ್ತು, ಮತ್ತೆ ಜನ ಕೂಡ ಅಷ್ಟೇ ಒಂದೇ ಸಲ ಬಂದ್ ಸೇರ್ಲಿಲ್ಲ. ವ್ಯಾಪಾರ ಕಡಿಮೆ ಯಾಕೆ ಅಂತ ಹೇಳ್ತೀರಾ?
ಹೌದು, ಯಾಕೆ ಅಂದರೆ ಬೆಳೆ ಇಲ್ಲ, ಮಳೆ ಇಲ್ಲ, ಆ ಥರ ಸರಿಯಾಗಿ.
ಹ್ಮ್ ಸೊ ಹಂಗಾಗಿ ವ್ಯಾಪಾರ ಕಡಿಮೆ ಇದೆ.
ಹೌದು, ವ್ಯಾಪಾರ ಕಡಿಮೆ.
ಹ್ಮ್ ಮತ್ತೆ ಈಗ ವ್ಯಾಪಾರ ಎಲ್ಲ ಕಡಿಮೆ ಇದ್ರೆ ಈ ತರ ಜನಗಳು ಸೇರಿಲ್ಲ ಅಂದ್ರೆ ನಿಮ್ಗೆ ಹೇಗ್ ಅನ್ಸುತ್ತೆ, ಹೇಗಾಗುತ್ತೆ?
ಬೇಜಾರು ಅನಿಸ್ತದೆ, ಯಾಕೆ ಮಡಗ್ಬೇಕು, ವ್ಯಾಪಾರನೂ ಬೇಡ, ಜಾತ್ರೆಗೆ ಬರೋದು ಬೇಡ ಅನಿಸ್ತದೆ.
ಹ್ಮ್
ಹೌದು,
ಓಕೆ ಹ್ಮ್ ಮತ್ತೆ ಏನ್ ಹೇಳೋದಕ್ಕೆ ಇಷ್ಟ ಪಡ್ತೀರಾ
ಏನ್ ಹೇಳೋದು, hallikar hallikar ನಮ್ಮ magadi ತಾಲೂಕಲ್ಲಿ hallikar ಸಾಕ್ತಾ ಇರೋದು.
hallikar ಎತ್ತುಗಳ ಬಗ್ಗೆ? ಏನ್ ಹೇಳೋದಕ್ಕೆ? ಹಾ,
magadi ತಾಲೂಕಿಂದಲೇ ಬರ್ತಾ ಇರೋದು ಆಚೆ.
ಈಗ magadi ತಾಲೂಕು ಅಂತಂದ್ರೆ ಈಗ ಆ ಕಡೆ ಸುತ್ತಮುತ್ತ ಜಾತ್ರೆಗಳು ನಡೆಯುತ್ತೆ ಅಲ್ವಾ?
ನಡೆಯುತ್ತೆ ನಡೆಯುತ್ತೆ, ಬಂದಿದ್ದೀವಿ ಅಷ್ಟೇ.
ಬಟ್ ನೀವು ಇಲ್ಲಿ ಸಪಲಮ್ಮ ದೇವಿಗೆ ಬರೋದಾ?
ಹೌದು ಹೌದು, ನಮ್ಮ ಜಾತ್ರೆ ಎಲ್ಲ ನಡೀತೆ ನಮ್ಮ magadi ತಾಲೂಕಲ್ಲಿ.
ಓ, ಅಲ್ಲಿ ಅಲ್ಲಿ ಯಾವ್ಯಾವ ಜಾತ್ರೆಗಳು ನಡೆಯುತ್ತೆ ಹೆಚ್ಚಾಗಿ?
magadi ಜಾತ್ರೆ ನಡೀತೆ, ಸಿದ್ಧಗಂಗೆ ಜಾತ್ರೆ ನಡೀತೆ, ಗುಟ್ಟೆ ಜಾತ್ರೆ ಅಂತ ನಡೀತೆ ಅಲ್ಲಿ.
ಹಾ ಹ್ಮ್ ಈಗ ಆ ಜಾತ್ರೆಗಳೆಲ್ಲ ಇನ್ನು ಯಾವಾಗಿದೆ?
ಇವಾಗ ಮುಂದಿನ ಇವಾಗ ಇದು ತ್ಯಾಮನಹಳ್ಳಿ ಜಾತ್ರೆ ಮುಗೀತು.
ಹಾ
ಗುಟ್ಟ ಅಲ್ಲಿ ಗುಟ್ಟೆ ಜಾತ್ರೆ ಮೈಮೇರಂಗ ನಡೀತಾ ಐತೆ ಈಗ.
ಓಕೆ. ಹಾ
ಆಮೇಲೆ ಈ ದೊಡ್ಡ ಜಾತ್ರೆ ಅಂತ ಇಲ್ಲಿ ಬಂದ್ವಿ ನಾವು.
ಹ್ಮ್
ಸಿದ್ಧಗಂಗೆ ಜಾತ್ರೆ ನಡೀತೆ, ಬಹಳ ದೊಡ್ಡ ಜಾತ್ರೆ ಅದು.
ಈ ಇಲ್ಲಿಗೆ ಬಂದ್ ಎಷ್ಟ್ ದಿನ ಆಯ್ತು?
ನಿನ್ನೆ ನೈಟ್ ಬಂದ್ವಿ.
ಹೌದಾ? ಓಕೆ. ಹ್ಮ್ ಏನ್ ಹೇಳೋದಕ್ಕೆ ಇಷ್ಟ ಪಡ್ತೀರಾ?
ಅದೇ ಮೇಡಮ್, ಅಲ್ಲಿಂದ ಬಂದಿದ್ದೀವಿ, ವ್ಯಾಪಾರ ಇಲ್ಲ, ಸುಮ್ಮನೆ ನಾವು ಕಾಯ್ತಾ ಇದ್ದೀವಿ.
ಹ್ಮ್ ಹಾ ಓಕೆ. ಇನ್ನು ಎಷ್ಟ್ ದಿನಗಳವರೆಗೂ ಜಾತ್ರೆ ನಡಿಬೋದು?
ಮೂರ್ ದಿವಸ ಅಷ್ಟೇ. ಹೌದು, ಅಷ್ಟೇ ಅಷ್ಟೇ.
ಹೌದಾ, ಇನ್ ಮೂರ್ ದಿನ ಅಷ್ಟೇನಾ? ಅಂದ್ರೆ ಈ ಸಲ ಅಷ್ಟು ಜಾತ್ರೆ ಸರಿಯಾಗಿ ಸೇರಿಲ್ಲ ಅಂತ ಹೇಳ್ತೀರಾ?
ಜಾತ್ರೆ ಸೇರಿದೆ, ಗಿರಾಕಿ ಇಲ್ಲ, ವ್ಯಾಪಾರಗಳು ಕಮ್ಮಿ, ನಡೀತಾ ಇಲ್ಲ ನಡೀತಾ ಇಲ್ಲ,
ಹಾ, ವ್ಯಾಪಾರ ನಡೀತಾ ಇಲ್ಲ, ತಗೊಳ್ಳೋದು ಮತ್ತೆ ಮಾರಾಟ ಅಷ್ಟು ಸರಿಯಾಗಿ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ ಆಗ್ತಾ ಇಲ್ಲ, ಬೇಜಾರಿದೆ.
ಸೊ ನಿಮ್ಗೆ ಬೇಜಾರಿದೆ.
ಹೌದು.
ಹ್ಮ್ ಎಲ್ಲಿಂದ ಬಂದಿದ್ದೀರಾ?
ಮೇಡಮ್, ನಾವು magadi ತಾಲೂಕು ಗುಡೇಮರಳಿಂದ ಬಂದಿರೋದು.
magadi ತಾಲೂಕಿಂದ ಬಂದಿದ್ದೀರಾ.
ಹೌದು
ಎಷ್ಟು ವರ್ಷದಿಂದ ಜಾತ್ರೆ ಮಾಡ್ತಾ ಇದ್ದೀರಾ?
ಮೇಡಮ್, ಸುಮಾರು ಒಂದು ಹತ್ತು ವರ್ಷದಿಂದ ಜಾತ್ರೆ ಮಾಡ್ತೀವಿ.
ಈ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಅಲ್ಲಿ ಮೂರನೇ ವರ್ಷದಿಂದ ಮೂರು ವರ್ಷದಿಂದ ಬರ್ತಾ ಇದ್ದೀನಿ.
ಮೂರು ವರ್ಷದಿಂದ.
ಹೌದು
ಬೇರೆ ಯಾವ ಜಾತ್ರೆಗಳೆಲ್ಲ ಮಾಡ್ತೀರಾ?
ನಮ್ಗೆ ನಮ್ಮ ಕೇಮನಹಳ್ಳಿ, ಸಿದ್ಧಗಂಗೆ, ಸುಗ್ನಹಳ್ಳಿ ಮತ್ತು ಬಡವನಹಳ್ಳಿ ಈ ಥರ ಎಲ್ಲ ಜಾತ್ರೆ ಮಾಡಿ.
ಹಾ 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 ಎಷ್ಟ್ ಜೊತೆ ಇದೆ ಈಗ ಎತ್ತುಗಳು?
ನಮ್ಮದು ಮೇಡಮ್ ಒಂದು ಜೊತೆ ಇದೊಂದು ಕರು ಇದೆ ಮೇಡಮ್ ಅಷ್ಟೆ.
ಓಕೆ. ಹ್ಮ್ ಈಗ ಜಾತ್ರೆ ಹೇಳ್ತಾ ಇದಾರೆ ಸ್ವಲ್ಪ ಅಷ್ಟು ಮಾರಾಟ ಆಗ್ತಾ ಇಲ್ಲ ಅಂತ, ಏನ್ ಹೇಳಕ್ ಇಷ್ಟ ಪಡ್ತೀರಾ?
ಮೇಡಮ್ ಸ್ವಲ್ಪ ಇಡೀ ನಮ್ಮ ಕರ್ನಾಟಕದಲ್ಲಿ ಸ್ವಲ್ಪ ಈ ಈ ಸರಿ ಬರಗಾಲ ಸ್ವಲ್ಪ ಬರಗಾಲ ಬಂದಿದೆ.
ಬರಗಾಲ ಬಂದಿರೋ. ಹಾ ಹ್ಮ್
ಈ ನಮ್ಮ ಸರ್ಕಾರ ಸ್ವಲ್ಪ ಎಚ್ಚೆತ್ಕೊಂಡು ಸ್ವಲ್ಪ ರೈತರಿಗೆ ಸ್ವಲ್ಪ ಈ ಸರಿ ಸಹಾಯ ಮಾಡಿದ್ರೆ ಮಾಡಬೇಕು ಅಂತ ಕೇಳ್ಕೊಂತ ಇದ್ದೀನಿ, ಮನವಿ ಮಾಡ್ತಾ ಇದ್ದೀನಿ ನಮ್ಮ ಸರ್ಕಾರ.
ಹಾ ಸಹಾಯ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀರಾ. ಹ್ಮ್ ಓಕೆ ಓಕೆ. ಹ್ಮ್ ಏನ್ ಹೇಳೋದಕ್ಕೆ ಇಷ್ಟ ಪಡ್ತೀರಾ? ಈಗ ರೈತರು ನೀವು ಇಷ್ಟೆಲ್ಲ ಕಷ್ಟ ಪಡ್ತೀರಾ, ಜಾತ್ರೆಗಳಿಗೆಲ್ಲ ಬರ್ತೀರಾ, ಸೊ ತುಂಬಾ ದೂರಗಳಿಂದ ನೀವು ಹೋರಿಗಳನ್ನ ತಗೊಂಡ್ ಬರ್ತೀರಾ, ಮಾರಾಟ ಮಾಡೋದಕ್ಕಾಗಿರ್ಬೋದು, ತಗೊಳ್ಳೋದಕ್ಕಾಗಿರ್ಬೋದು. ಸೊ ರೈತರಿಗೆ ಇಷ್ಟೊಂದ್ ಕಷ್ಟ ಎಲ್ಲ ಇದೆಯಲ್ವಾ, ಏನ್ ಹೇಳೋದಕ್ಕೆ ಇಷ್ಟ ಪಡ್ತೀರಾ?
ರೈತರಿಗೆ ನಮ್ಮ ಸರ್ಕಾರ ಪೂರಾ ಅತಿ ಹೆಚ್ಚಿನ ಸಹಕಾರ ಕೊಟ್ರೆ ರೈತರು ಈ ಸರಿ ಬ ಸ್ವಲ್ಪ ಬದುಕ್ತಾರೆ, ಸ್ವಲ್ಪ ಉಸಿರು ಬಿಡ್ತಾರೆ ಅನ್ನೋ ಉಸಿರು ಬಿಟ್ಕೊಂತಾರೆ ಅನ್ನೋ ಒಂದು ಇದನ್ನ ಮನವಿ ಮಾಡ್ಕೊಂಡು, ಇಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ.
ಹ್ಮ್ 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 ಇಲ್ಲ ಅಂದ್ರೆ ತುಂಬಾ ಕಷ್ಟ ಆಗತ್ತೆ. ಹ್ಮ್ ಹ್ಮ್ ಹ್ಮ್
ರೈತರ ಬೆನ್ನೆಲುಬು ನಮ್ಮ ಇದಕ್ಕೆ, ಇಲ್ಲ ಅಂದ್ರೆ ರೈತರೇ ಇಲ್ಲ ಅಂದ್ರೆ ಯಾವ ಸರ್ಕಾರನೂ ಇಲ್ಲ, ಯಾವ ಗೌರ್ಮೆಂಟು ಇಲ್ಲ ಅನ್ನಂಗೆ ಆಗೋಗುತ್ತೆ.
ಹ್ಮ್ ಓಕೆ. ಹ್ಮ್ ಸೊ ಸರ್ಕಾರ ಎಚ್ಚೆತ್ಕೊಳ್ಬೇಕು, ರೈತರಿಗೆ ಆದಷ್ಟು ಸಹಾಯ ಮಾಡ್ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಎಚ್ಚೆತ್ತು. ಹೌದು ಮೇಡಮ್, ಹೌದು ಹೌದು ಮೇಡಮ್, ಹೌದು ಹೌದು ಹೌದು.
ಓಕೆ.
ಇಡೀ ಮೇಡಮ್ ನಮ್ಮ magadi ತಾಲೂಕಲ್ಲೇ ಇವ ಇಡೀ ಹಳ್ಳಿ ಏನ್ ಮಾಡೋದು ಮೇಡಮ್, ಇಡೀ magadi ತಾಲೂಕಲ್ಲೇ ಇಡೀ ಕರ್ನಾಟಕದಲ್ಲಿ ನಮ್ಮ magadi ತಾಲೂಕು hallikarನ ಬಿತ್ತನೆ ಮಾಡ್ತಕ್ಕಂಥದ್ದೇ ಕೆಲಸನೇ magadi ತಾಲೂಕಲ್ಲಿ ನಡೆಯೋದು.
ಇನ್ನೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಹ್ಮ್ ಹಾ ಓಕೆ.
ಇಡೀ ಕರ್ನಾಟಕಕ್ಕೆ ಡಿಸ್ಟ್ರಿಬ್ಯೂಟ್ ಆಗೋದೇ magadi ತಾಲೂಕಿಂದ ಮೇಡಮ್.
ಸೊ magadi ತಾಲೂಕಲ್ಲಿ ಹೆಚ್ಚಾಗಿ hallikar ಎತ್ತುಗಳನ್ನ ಸಾಕ್ತಾರೆ.
ಹೌದು, hallikar, ಹೌದು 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 ಮೇಡಮ್, ಹೌದು.
ಓಕೆ. ಹ್ಮ್ ಮೂಲ ಏನಂತ ಹೇಳಕ್ ಇಷ್ಟಪಡ್ತೀರಾ?
ಮೂಲ ಮೇಡಮ್ ಕೆಂಪೇಗೌಡರು ಹುಟ್ಟಿದ ಅಂತಹ ನಾಡು ನಮ್ಮ magadi ತಾಲೂಕು.
ಹ್ಮ್
ಆ ಇಡೀ ಕರ್ನಾಟಕದಲ್ಲಿ ಎಲ್ಲಿ ಬೆಳೆ ಆಗದಿರೋ ಅರ್ಧ ಬೆಳೆನಾದ್ರೂ ನಮ್ಮ magadi ತಾಲೂಕಲ್ಲಿ ಆಗುತ್ತೆ.
ಓಕೆ. ಹಾ
ಅಂತ magadi ತಾಲೂಕಲ್ಲಿ ಇಡೀ ಎಲ್ಲಿ ಕರ್ನಾಟಕಕ್ಕೆ ಡಿಸ್ಟ್ರಿಬ್ಯೂಟ್ ಆಗೋದೇ hallikar ಅಲ್ಲಿಂದನೇ ಮೇಡಮ್.
ಓಕೆ. ಹ್ಮ್ ಈ ಜಾತ್ರೆಗೆ, ಸಪಲಮ್ಮ ದೇವಿಯ ಜಾತ್ರೆಗೆ magadi ತಾಲೂಕಿಂದ ಜಾಸ್ತಿ ಜನ ಬರ್ತಾರಾ?
ಹೌದು ಕಮ್ಮಿ ಜನ ಮೇಡಮ್, ಕಮ್ಮಿ ಜನ, ಕಮ್ಮಿ ಜನ.
ಕಡಿಮೆ ಜನ. ಓಕೆ. ಹ್ಮ್ ಸುತ್ತಮುತ್ತ ಎಲ್ಲರೂ ಹೆಚ್ಚಾಗಿ ಬರ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀರಾ?
ಸುತ್ತಮುತ್ತ
ಸುತ್ತಮುತ್ತ ಇರೋರು ಅಂತ ಬರ್ತಾರೆ ಅಂತ ಹೇಳಕ್ ಇಷ್ಟ.
ಹಾ ಬರ್ತಾರೆ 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 ಬರ್ತಾರೆ.
ಹಾ, ಓಕೆ.
ಹ್ಞೂ
ಈ ಸಲ ಜಾತ್ರೆ ಹೇಗ್ ಸೇರಿದೆ?
ಸ್ವಲ್ಪ ಜಾಸ್ತಿನೇ ಸೇರಿದೆ, ಸ್ವಲ್ಪ ವ್ಯಾಪಾರ ಮಾತ್ರ ಕಮ್ಮಿ ಡಲ್ ಮೇಡಮ್,
ಹ್ಮ್ ವ್ಯಾಪಾರ ಕಡಿಮೆ ಇದೆ. ಬೇರೆ ಜಾತ್ರೆಗಳು ಕಂಪೇರ್ ಮಾಡಿದ್ರೆ ವ್ಯಾಪಾರ ಕಡಿಮೆ ಇದೆಯಾ?
ಸ್ವಲ್ಪ ಕಮ್ಮಿ. ಹೌದು ಮೇಡಮ್, ಬೇರೆ ಜಾತ್ರೆ ನೋಡಿದ್ರೆ ಕಮ್ಮಿ ಇದೆ.
ಓಕೆ. ಹಾ ಹಾ
ಹಾ ಒಳ್ಳೆ ದನ ಸೇರಿದೆ, ಒಳ್ಳೆ ವ್ಯಾಪಾರ ಸ್ವಲ್ಪ ಕಮ್ಮಿ ಮೇಡಮ್.
ಹಾ ಓಕೆ.
ಮೇಡಮ್ ಇಲ್ಲಿ ಬಂದಿದ್ದೀವಿ ದೂರದಿಂದ, ಒಂದು ಸುಮಾರು ನೂರ ಅರವತ್ತು ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ.
ಹ್ಮ್ ಹ್ಮ್
ಏನು ಮಾರ್ಲೇಬೇಕು ಅಂತ ಬಂದಿದ್ದೀವಿ, ನೋಡೋಣ
ಓಕೆ. ಎಷ್ಟು ಎಷ್ಟು ಎಷ್ಟೆಲ್ಲ ಆಗಿದೆ ನಿಮ್ದು?
ಮೇಡಮ್. ಇದು ಕಡೆಯಲ್ಲು.
ಕಡೆ ಅಲ್ಲ? ಎಷ್ಟು ರೇಟ್ ಹೇಳ್ತಾ ಇದ್ದೀರಾ?
ಹಾಂ, ಎರಡು ಇಪ್ ಎರಡು ಇಪ್ಪತ್ತು ಎರಡು ಇಪ್ಪತ್ತು ಹೇಳ್ತಾ ಇದ್ದೀನಿ, ಎರಡು ಇಪ್ಪತ್ತು ಹೇಳ್ತಾ ಇದ್ದೀನಿ ಮೇಡಮ್.
ಎರಡು ಇಪ್ಪತ್ತು. ಹ್ಮ್ ಎಷ್ಟು ವರ್ಷದಿಂದ ನಿಮ್ಮ ಮನೇಲಿ ಇದೆ ಈ ಎತ್ತುಗಳು?
ಆಲೇ ಒಂದು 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 ವರ್ಷದ ಹತ್ತು ತಿಂಗಳಿಂದ ಇದೆ.
ಓಕೆ.
ಹಾಂ,
ಹ್ಮ್ ಸರ್ ಎರಡು ಇಪ್ಪತ್ತು ಹೇಳ್ತಾ ಇದ್ದೀರಾ?
ಎರಡು ಇಪ್ಪತ್ತು ಹೇಳ್ತಾ ಇದ್ದೀನಿ.
ಹ್ಮ್ ಸೊ ರೇಟು?
ಚೆನ್ನಾಗಿ ಕೆಲಸ ಎಲ್ಲ ಮಾಡಿದೆ, ಕೆಲಸ ಎಲ್ಲ ಮಾಡುತ್ತೆ.
ಹಾ ಹ್ಮ್
ಹ್ಞೂ.
ಸರ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ರಾಮಚಂದ್ರ
ಸ್ವಲ್ಪ ಜೋರಾಗಿ ಮಾತಾಡ್ಬೇಕು. ಎಲ್ಲಿಂದ ಬಂದಿದ್ದೀರಾ?
ರಾಮಚಂದ್ರ ಅಲ್ಲಿ ಬೂದ್ ಬಗಾಲ್ಬೇಡ ಹತ್ರ,
ಎಲ್ಲಿ ಬರುತ್ತೆ ಅದು? ಎಲ್ಲಿ ಬರುತ್ತೆ?
ಬಗಾಲ್ಬೇಡ ಹತ್ರ.
ಹೌದಾ? ಎಷ್ಟು ವರ್ಷದಿಂದ ಹೋರಿಗಳನ್ನ ಸಾಕ್ತಾ ಇದ್ದೀರಾ?
ಒಂದು ವರ್ಷದಿಂದ.
ಒಂದ್ ವರ್ಷದಿಂದ. ಮುಂಚೆ ಸಾಕ್ತಿರ್ಲಿಲ್ವಾ?
ಮುಂಚೆ ತಗೊಂಡಿದ್ದು ನಾವು ತಗೊಂಡಿದ್ದು ನಾವು
ಹಾ, ಅಲ್ಲ, ಈಗ ಮುಂಚೆ ಸಾಕ್ತಾ ಇರ್ಲಿಲ್ವಾ ಅಂತ.
ಹಾಂ ಸಾಕ್ತಾ ಇದ್ದು
ಸಾಕ್ತಾ ಇದ್ರಿ. ಈ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಒಂದು ಐದು ವರ್ಷದಿಂದ ಬರ್ತಾ ಇದ್ವಿ.
ಐದು ವರ್ಷದಿಂದ. ಯಾಕೆ ನಿಮ್ಗೆ ಹೋರಿಗಳನ್ನ ಸಾಕ್ಬೇಕು ಅಂತ ಅನಿಸ್ತು?
ಅದೊಂದು ಇಂಟ್ರೆಸ್ಟ್.
ಇಂಟ್ರೆಸ್ಟ್. ಏನ್ ಮಾಡ್ತೀರಾ ಮನೇಲಿ ಬೇಸಿಕಲಿ ಕೆಲಸ ನೀವು?
ವ್ಯವಸಾಯ ಮಾಡು.
ವ್ಯವಸಾಯ ಮಾಡ್ತೀರಾ? ವ್ಯವಸಾಯಕ್ಕೆ ಹೋರಿಗಳನ್ನ ಬಳಸ್ತೀರಾ?
ಹಾಂ, ಬಳಸ್ತೀವಿ.
ಬಳಸ್ತೀರಾ? ಸೊ ಈ ಜಾತ್ರೆಗೆ ಮಾತ್ರ ಬರ್ತೀರಾ, ಬೇರೆ ಜಾತ್ರೆಗೆ ಹೋಗ್ತೀರಾ?
ಈ ಜಾತ್ರೆ ಆಮ್ನಿ.
ಅವನಿ ಜಾತ್ರೆ, ಅವನಿ ಜಾತ್ರೆನೂ ಚೆನ್ನಾಗಿ ನಡೆಯುತ್ತಾ?
ಹಾಂ ಹಾಂ
ಓಕೆ. ಈಗ ಎಷ್ಟು ಎಷ್ಟಲ್ಲಿಂದ ಎತ್ತುಗಳನ್ನ ಹಾಕೊಂಡ್ ಬಂದಿದ್ದೀರಾ?
ನಾವು ಎಂಟು ಜೊತೆ.
ಎಂಟು ಜೊತೆ ಹಾಕೊಂಡ್ ಬಂದಿದ್ದೀರಾ? ನಿಮ್ ಒಬ್ಬರದೇ?
ಇಲ್ಲ, ನಮ್ಮ ಮನೆ ಮಾಡ್ತಾರೆ ನಮ್ಮ ಮನೆ.
ಅವ್ರದ್ದು ನಿಮ್ದೆಲ್ಲ ಸೇರಿ ಎಂಟು ಜೊತೆ ಎತ್ತುಗಳನ್ನ ಹಾಕೊಂಡ್ ಬಂದಿದ್ದೀರಾ.
ಹಾಂ ಹಾಂ
ಹೇಗ ಅನ್ನಿಸ್ತಿದೆ ಜಾತ್ರೆ?
ಪರವಾಗಿಲ್ಲ.
ಚೆನ್ನಾಗಿದ್ಯಾ?
ಹಾಂ, ಚೆನ್ನಾಗಿದೆ.
ಜನ ಸೇರ್ ಜನ ಸೇರಿದಾರ ಜಾತ್ರೆಯಲ್ಲಿ?
ಹಾಂ,
ಊಟ ತಿಂಡಿಗೆಲ್ಲ ಏನ್ ಮಾಡ್ತೀರಾ?
ತಕೊಳೋದು.
ತಗೊಳ್ತೀರಾ, ಮಾಡ್ಕೊಳ್ತೀರಾ?
ಇಲ್ಲ, ತಕೊಳೋದು.
ತಗೊಂತೀರಾ? ಎಷ್ಟು ಬೇರೆ ಹೇಳ್ತಾ ಇದ್ದೀರಾ ನಿಮ್ಮ ಹೋರಿಗಳನ್ನ?
ಇದು ಎರಡು ಲಕ್ಷ, ಎರಡು ಲಕ್ಷ.
ಹಾ, ಎರಡ್ ಲಕ್ಷ. ಎಷ್ಟಲ್ಲಿಂದು?
ಆರಲ್ಲ.
ಆರಲ್ಲಾಗಿದೆ. ಎರಡ್ ಲಕ್ಷ ಹೇಳ್ತಾ ಇದ್ದೀರಾ. ಹ್ಮ್ ಬಂದ್ ಕೇಳ್ತಾ ಇದ್ದಾರಾ?
ಹಾಂ, ಕೇಳ್ತಾ ಇದ್ದಾನೆ.
ಯಾವ್ದು ಸರ್? ಈಗ ನೀವು ಆರಲ್ಲಿ ಎತ್ತುಗಳು ತಂದಿದ್ದೀರಾ ಅಂತ ಹೇಳಿದ್ರಲ್ಲ, ಬನ್ನಿ ನೋಡೋಣ ನಿಮ್ಮ ಎತ್ತುಗಳನ್ನ.
ಬಾ. ಹೌದು,
ಸರ್ ನೀವ್ ಎಲ್ಲಿ ತಗೊಂಡಿರೋದು ಎತ್ತನ್ನ? ಒಂದ್ ನಿಮಿಷ, ನೀವ್ ಎಲ್ಲಿ ತಗೊಂಡಿರೋದು ಎತ್ತನ್ನ?
ಮುಳಬಾಗ್ಲು, ಮುಳಬಾಗ್ಲು ಹತ್ರ.
ಹಾ, ಮುಳ್ಬಾಗ್ಲಲ್ಲಿ. ಏನ್ ಕೊಂಬು ಇಷ್ಟುದ್ದ ಬಿಟ್ಟಿದ್ದೀರಾ?
ಅದು ಇರೋದು ಹಂಗೆ.
ಕೊಂಬು ಮಾಡ್ಸಲ್ವಾ ನೀವು?
ಹಾಂ, ಮಾಡಲ್ಲ, ಹಂಗೆ ಬಿಡು.
ಮಾಡಲ್ಲ, ಹಂಗೆ ಬಿಟ್ಬಿಡ್ತೀರಾ? ಸೊ ಈ ಎತ್ತುಗಳನ್ನ ಎಷ್ಟ್ ಜೊತೆ ಎಷ್ಟ್ ಹೇಳ್ತಿದ್ದೀರಾ, ಎಷ್ಟ್ ರೇಟ್ ಹೇಳ್ತಿದ್ದೀರಾ?
ಎರಡು ಲಕ್ಷ.
ಎರಡ್ ಲಕ್ಷ. ಕೂಟ ಮಾಡಿದೀರಾ?
ಹಾಂ ಹಾಂ,
ಕೂಟ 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 ಎರಡ್ ಲಕ್ಷನಾ ಇಲ್ಲ ಒಂಟಿ ಎರಡ್ ಲಕ್ಷನಾ?
ಎರಡೂ.
ಕೂಟ ಸೇರಿ ಎರಡ್ ಲಕ್ಷ ಹೇಳ್ತಾ ಇದ್ದೀರಾ. ಸೊ ಹೇಗ್ ನೋಡ್ಕೊಳ್ತೀರಾ ನೀವು ಹೋರಿಗಳನ್ನ?
ಫುಡ್ಡು ಮಾಮೂಲು ಫುಡ್ ಹಾಕೋದು ಅಷ್ಟೇ.
ಹೌದಾ? ಇದು ಹುಲ್ಲೆಲ್ಲ
ಹುಲ್ಲು, ಏನು ಹುಲ್ಲು.
ಹಸಿ ಹುಲ್ಲು ಹಾಕ್ತೀರಾ? ಹ್ಮ್ ಈ ಕಡೆ ಇರೋದು?